Friends, welcome to my channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಉಪಯುಕ್ತಕರವಾದಂಥ ವಿಡಿಯೋ ಇವತ್ತಿನ ವಿಡಿಯೋ ಇದು. ಎಲ್ಲರೂ ದಯವಿಟ್ಟು ಫುಲ್ ವಿಡಿಯೋ ನೋಡಿ. ನಮ್ಮ ಎಂ ಇ ಐ ಲೇಔಟಲ್ಲಿ ಸ್ವದೇಶಿ ಮೇಳ ಇದೆ. ಇದರಲ್ಲಿ ಈ ವಿಡಿಯೋ ಎಲ್ಲನೂ ನೋಡ್ಕೊಂಡು ಬರ್ಬೋದು. ಇನ್ನೂ ಎಲ್ಲನೂ ಸರಿಯಾಗಿ ಜೋಡಿಸಿರಲಿಲ್ಲ, ಎಷ್ಟು ಸಿಗುತ್ತೋ ಅಷ್ಟು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಭಾಗ ಎರಡು, ಇನ್ನೊಂದು ಭಾಗ ಮೂರು ಕೂಡ ಬರುತ್ತೆ. ಸ್ವದೇಶಿ ಮೇಳ ಎಲ್ಲನೂ ಇದೆ ಫ್ರೆಂಡ್ಸ್, ನೋಡಿ. ಅವರಿಂದ ಬಂದಿದ್ದೀರಾ ಸರ್ ನೀವು? ಎಲ್ಲಿಂದ ಬಂದಿದ್ದೀರಾ? ಹಾಂ ಹಾಂ ಗುಳೇದಗುಡ್ಡ, ಬಾಗಲಕೋಟೆ.
ಗುಳೇದಗುಡ್ಡ, ಬಾಗಲಕೋಟೆ ಡಿಸ್ಟಿಕ್.
ಇದೆಲ್ಲ ಹ್ಯಾಂಡ್ಲೂಮಾ?
ಹಾಂ, ಹ್ಯಾಂಡ್ಲೂಮ್.
ಏನೇನು ವೆರೈಟೀಸ್ ಏನೇನು ವೆರೈಟೀಸ್ ಸಿಗುತ್ತೆ?
ಕನಾ ಫ್ಯಾಬ್ರಿಕ್, ಇಳಕಲ್ ಸ್ಯಾರೀಸು, ದುಪ್ಪಟ್ಟ, ಕನಾ ಡೈರೀಸ್, ಕುರ್ತೀಸು, ಶರ್ಟ್ಸು,
ಹ್ಞೂ ಹ್ಞೂ ಎಲ್ಲ ಶರ್ಟ್ಸ್, ಟಾಪ್ಸ್ನು ಇರುತ್ತಾ? ಹ್ಞೂ ಈ ಎಲ್ಲ ವೆರೈಟೀಸ್ ಇರುತ್ತಲ್ವ?
ಖಾದಿ ಕೋಟ್ ಬರುತ್ತೆ.
ಗುಳೇದಗುಡ್ಡ ಅಂದರೆ ಹ್ಯಾಂಡ್ಲೂಮ್ ಐಟಮ್ಸ್ ಎಲ್ಲ. Thank you sir. ಇದೆಲ್ಲ ಹ್ಯಾಂಡ್ ಮೇಡಾ? ಎಲ್ಲಿಂದ ಬಂದಿದ್ದೀರಾ ಸರ್ ನೀವು? ಬೀದರ್. ಶಾಪ್. ಹ್ಞೂ ಏನೇನು ಐಟಮ್ಸ್ ಸಿಗುತ್ತೆ? ಶೂಸು, ಸ್ಲಿಪ್ಪರ್ಸ್ ಎಲ್ಲ ಸಿಗುತ್ತೆ. ಇನ್ನೂ ಸೆಟ್ ಮಾಡ್ತಾ ಇದ್ದೀರಾ ನೋಡಿ ಫ್ರೆಂಡ್ಸ್. ಶೂಸು, ಸ್ಲಿಪ್ಪರ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಇನ್ನೂ ಸೆಟ್ ಮಾಡ್ತಾ ಇದ್ದಾರೆ. ಹಂಪಿ ಸಿಲ್ಕ್ಸ್ ಏನೇನು ವೆರೈಟೀಸ್ ಸಿಗುತ್ತೆ ಸಾರೀಸ್ ಎಲ್ಲ?
ಮೇಡಮ್, ಎಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್ ಇದೆ, ಕಾಟನ್ನು, ಪ್ಯೂರ್ ಸಿಲ್ಕು ಎಲ್ಲ.
ಹ್ಞೂ ಓಕೆ ಹ್ಞೂ
ಆಲ್ಮೋಸ್ಟ್ ನಿಮಗೆ Chanderi, Maheshwari, tussar silk, applique work, cut work, khadi silk ಎಲ್ಲ.
okay ಅದೆಲ್ಲ ಅಪ್ಲಿಕ್ ವರ್ಕ್ ಅಲ್ಲ?
ಈ ಹಸುದಿದೆ ಅಲ್ಲ, ಅದೆಲ್ಲ ಆ್ಯಪ್ಲಿಕ್ ವರ್ಕು, ಪಕ್ಕ ಇರೋದು ಕಟ್ ವರ್ಕು.
ಹಾಂ, ಸ್ಟಾರ್ಟಿಂಗ್ ಪ್ರೈಸ್ ಏನು ಇದೆ?
Starting price five ಹಂಡ್ರೆಡಿಂದ ನಿಮಗೆ five thousand. Pure silk sarees ಎಲ್ಲ ಹತ್ತು ಸಾವಿರ ತನಕನೂ ಸಿಗುತ್ತೆ.
ಹತ್ತು ಸಾವಿರ ತನಕ.
ಕಾಂತಿ ಸಿಲ್ಕ್ ಸ್ಟೋರು ನಮ್ಮದು. ಅಂಗಡಿನೂ ಇದೆ ಹಂಪಿ ನಗರದಲ್ಲಿ.
ಎಲ್ಲಿದೆ ಮೇಡಮ್?
ಹಂಪಿ ನಗರ.
ಹಂಪಿ ನಗರ. ಹಾಂ, thank you. ಏನೇನು ವೆರೈಟಿ ಸಿಗುತ್ತೆ?
Handmade products ma'am, natural products ಎಲ್ಲ.
ಹ್ಞೂ ಸ್ಟಾರ್ಟಿಂಗ್ ಏನು ಪ್ರೈಸಿಂದ ಇದೆ? Starting price
starting price sixty ರುಪೀಸಿಂದನೂ ಇದೆ. ಹೇರ್ ಕಲರ್ ಸಿಗುತ್ತೆ, ನ್ಯಾಚುರಲ್ ಹೇರ್ ಕಲರು, ಲಿಪ್ ಸಿಗುತ್ತೆ And ಕುಂಕುಮಾದಿ ತೈಲ ಸಿಗುತ್ತೆ, ಫೇಸಿಗೆ.
okay. Sixty rupees item ಏನಾದರೂ ತೋರಿಸ್ತೀರಾ?
ಇಲ್ಲ ಅಂದರೆ ಇನ್ನೂ ಜೋಡಿಸ್ತಾ ಇದ್ದೀವಿ ಮ್ಯಾಮ್.
ಹೌದು, ಇನ್ನೂ ಜೋಡಿಸ್ತಾ ಇದ್ದೀರಾ. ಓಕೆ, thank you. ಏನೇನು ವೆರೈಟಿ ಸಿಗುತ್ತೆ ಸರ್ ನಿಮ್ಮಲ್ಲಿ? Cotton sarees.
Cotton, linen.
Okay, starting price?
Seven ಫಿಫ್ಟಿಯಿಂದ thousand three hundred.
ಎಲ್ಲಿಂದ ಬಂದಿದ್ದೀರಾ? ಬೆಂಗಳೂರು. ಚಿಕ್ಕಪೇಟೆಯಲ್ಲಿ ಇದೆಯಾ? ಚಿಕ್ಕಬಳ್ಳಾಪುರ ಇಲ್ಲಿ. ಓ, thank you sir. ಎಲ್ಲಿಂದ ಬಂದಿದ್ದೀರಾ ಸರ್? ಬೆಂಗಳೂರಲ್ಲಿ. ಎಲ್ಲ ಮಕ್ಕಳ ಐಟಮ್ಸ್ ಸಿಗುತ್ತಾ? ಟ್ರೆಡಿಷ್ನಲ್ ಡ್ರೆಸ್ಸಸ್ ಟ್ರೆಡಿಷ್ನಲ್ ಡ್ರೆಸ್ಸಸ್ ಎಲ್ಲನೂ. ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಇದೆ ಸರ್?
ಫೋರ್ ಫಿಫ್ಟಿಯಿಂದ ನಿಮಗೆ
ಹೌದಾ? ಇದೆಲ್ಲ ಏನು ರೇಟ್ ಆಗುತ್ತೆ ಚಿಕ್ಕ ಮಕ್ಕಳದು?
ಇದೆಲ್ಲ four fifty, five fifty, six fifty.
ಹ್ಞೂ
ಈ ಥರ ವರ್ಕ್ ಇರೋದು ಸಿಕ್ಸ್ ಫಿಫ್ಟಿ. ಲಂಗ ಬ್ಲೌಸ್, ಕಾಟನ್ ಲಂಗ ಬ್ಲೌಸ್ ಬಂದರೆ.
ಹ್ಞೂ
ಹಲೋ, ಹಾಂ ಹ್ಞೂ.
ಓಕೆ ಸರ್. ವೆರೈಟೀಸ್ ಇದೆ ಮೇಡಮ್. ಎಲ್ಲಿಂದ ಬಂದಿದ್ದೀರಾ?
ನಾಗರಬಾವಿಯಿಂದ ಬಂದಿರೋದು.
ನಾಗರಬಾವಿಯಿಂದ. ಏನೇನು ವೆರೈಟಿ ಸಿಗುತ್ತೆ?
ಮ್ಯಾಮ್, ನಮ್ಮ ಹತ್ರ ಕಾಟನ್ ಅಷ್ಟೇ.
Cotton tops.
Cotton top ನಮ್ಮದು ನಾಗರಬಾವಿ ಶಾಪ್ ಇದೆ.
ಹ್ಞೂ
ಅಲ್ಲಿ ವೆಸ್ಟರ್ನು, ಟ್ರೆಡಿಷನಲ್ ಎಲ್ಲ ಸಿಗುತ್ತೆ.
Okay. Shirt top, long top ಎಲ್ಲ ಸಿಗುತ್ತೆ.
ಹಾಂ, ಲಾಂಗ್ ಟಾಪ್ ಎಲ್ಲ ಇದೆ.
ಸ್ಟಾರ್ಟಿಂಗ್ ಪ್ರೈಸ್
ಮ್ಯಾಮ್,
ತ್ರೀ ಫಿಫ್ಟಿಯಿಂದ. ತ್ರೀ ಫಿಫ್ಟಿ ಐಟಮ್ ಯಾವ್ದು ತೋರಿಸ್ಬೋದಾ?
ಮ್ಯಾಮ್, ಶಾರ್ಟ್ ಟಾಪ್ ಈ ಥರ.
ಇದು ಶಾ three fifty short tops. Okay, three ಫಿಫ್ಟಿಯಿಂದ
ma'am, three ಫಿಫ್ಟಿಯಿಂದ five hundred.
ಎಲ್ಲ ಖಾದಿ ಅನ್ಸುತ್ತಲ್ವ?
ಹಾಂ, ಖಾದಿದೆ ಎಲ್ಲ.
Okay, thank you.
ಹಾಂ,
ಏನೇನು ವೆರೈಟೀಸ್ ಸಿಗುತ್ತೆ ನಿಮ್ಮಲ್ಲಿ?
ನಮ್ಮದ್ರಲ್ಲಿ ನೋಡಿ, ಅಗರಬತ್ತಿ ಇದೆ, ಧೂಪ ಇದೆ, ಆಮೇಲೆ ಈ ಅಮೃತಾಂಜನ್ ಥರ ಪ್ರಾಡಕ್ಟ್ ಇದೆ, ಶ್ಯಾಂಪು ಇದೆ,
ಹ್ಞೂ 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 ಎಲ್ಲ ಆರ್ಗ್ಯಾನಿಕ್ ಐಟಮ್ಸ್.
ಅರಿಶಿನ ಎಲ್ಲ ಆರ್ಗ್ಯಾನಿಕ್, ಅರಿಶಿನ, ಕುಂಕುಮ, ವಿಭೂತಿ, ಸಾಂಬ್ರಾಣಿ.
ಹ್ಞೂ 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 ಇದು ಭಸ್ಮದ ಗವಿತೆ ಎಷ್ಟಿದೆ ಸರ್ ಇದು ಪ್ರೈಸ್?
ಇದು ವಿಭೂತಿ, ಇದು ವಿಭೂತಿ. ಇದು
ಇದೆಷ್ಟಿದೆ?
ಇದೆಷ್ಟು? ಏಯ್ಟಿನ ಇದು ಎಂಬತ್ತು ರೂಪಾಯಿ ಮೇಡಮ್.
ಹ್ಞೂ ಧೂಪ.
ಅರ್ಕ ಇದೆ,
ಹ್ಞೂ
ಬೆರಣಿ ಇದೆ, ಆಮೇಲೆ ಜೇನುತುಪ್ಪ ಇದೆ, ಆಮೇಲೆ ಇಲ್ಲಿ ನೋಡಿ ಗೀ ಬತ್ತಿ ಇದೆ, ತುಪ್ಪದ ಬತ್ತಿ.
ಹ್ಞೂ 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 ಇದೆಷ್ಟಾಗುತ್ತೆ ಒಂದು ಬಾಕ್ಸ್?
ಈ ಹಬ್ಬಕ್ಕೆ ಇದು ಬಂದು ನಿಮಗೆ
ಅಂದರೆ ಅಂದರೆ ತುಪ್ಪ ಹಾಕಿರ್ತಾರೆ ಆಲ್ರೆಡಿ ಅದಕ್ಕೆ.
ತುಪ್ಪ ಹಾಕಿರೋದು,
ಹ್ಞೂ
ತೊಗೊಂಡು ಉಪಯೋಗಿಸೋದು ಅಷ್ಟೇ.
ಹ್ಞೂ ಯಾವ ಊರಿಂದ ಸರ್ ಇದು? ಯಾವ ಊರಿಂದ?
ಹಾಲು ಇದ್ರ ಹತ್ರ, ಹೊಸಕೋಟೆ ಹತ್ರ.
Thank you sir.
ಹಾಗೆ ಮಕ್ಕಳಿಗೂ ವಿಶೇಷವಾಗಿದೆ ಇದು. ಚಿಕ್ಕ ಮಕ್ಕಳಿಗೆ ಒಂದರಿಂದ ಎಂಟು ವರ್ಷ ಹೀಗೆ ಪೇಸ್ಟ್ ಬಂದು.
ಇದು ಚಿಕ್ಕ ಮಕ್ಕಳಿಗೆ. ಹ್ಞೂ ಇದು ಒಂದರಿಂದ ಎಂಟು ವರ್ಷ ಇದೆಲ್ಲ.
ಹೌದು. ಮತ್ತೆ ನಾಲ್ಗೆನೂ ಉಜ್ಜುವಂಥದ್ದು ಇದು ಸ್ಪೆಷಾಲಿಟಿ.
ಹ್ಞೂ
ಅಂದರೆ ನಾವು ಪೇಸ್ಟ್ ಬಳಸೋರು ಇವನ್ ಟಂಗ್ ಕ್ಲೀನರ್ ಯೂಸ್ ಮಾಡಿದ್ರು ಅಷ್ಟು ಕ್ಲೀನ್ ಆಗಲ್ಲ.
ಹ್ಞೂ ಹ್ಞೂ
ಇದು ನಾಲ್ಗೆಲಿರೋ ಅಗ್ರಗಳನ್ನ ತುಂಬ ಸ್ವಚ್ಛಗೊಳಿಸ್ತದೆ.
ಹ್ಞೂ ಇದೆಲ್ಲ ಏನು?
ಬ್ರಷಿಂದನೂ ಬಳಸ್ಬೋದು. ಇದು ಮಾಸ್ಕಿಟೋ ರೆಪೆಲೆಂಟ್ ಇದು.
ಹ್ಞೂ
ಇದು ಕೋಲ್ಡ್ ಕ್ರೀಮ್ ಕೋಕಮ್ ಬಟರ್ದು, ಯಾವುದೇ ಕೆಮಿಕಲ್ ಆಗಲಿ.
ಹ್ಞೂ
ಇದು ತುಳಸಿ ಮತ್ತು ನೀಮಿಂದ ಮಾಡಿದ ಸೋಪ್ ಇದು.
ಓಕೆ. ಏನು ಪ್ರೈಸ್ ಇದೆ ಸರ್ ಸೋಪ್?
ಆ, ಇದೆಲ್ಲ ಟೂ ಫಿಫ್ಟಿ ಇವೆಲ್ಲ.
ಹ್ಞೂ ಎಲ್ಲ ಟೂ ಫಿಫ್ಟಿ.
ಇದು ಒನ್ ಸಿಕ್ಸ್ಟಿ ರುಪೀಸು, ಇದು ಒನ್ ಟ್ವೆಂಟಿ, ಇದು ಏಯ್ಟಿ ರುಪೀಸು, ಇದು ಹಂಡ್ರೆಡ್ ರುಪೀಸು, ಮಕ್ಕಳಿದ್ದು ಹಂಡ್ರೆಡ್ ರುಪೀಸು.
ಓಕೆ. ಹ್ಞೂ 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 ಯಾವ ಊರಿಂದ ಸರ್?
ನಾವು ಶಿರ್ಸಿಯಿಂದ ಬಂದಿದ್ದೀವಿ.
ಸಿರಸಿ. Okay sir.
Vlogging ಮಾಡ್ತಿದ್ದೀರಾ?
ಹಾಂ, ಚಾನಲ್ ಇದೆ ಟೋಟಲ್.
ವ್ಲಾಗ್ ಮಾಡ್ತಾ ಇದ್ದೀರಾ? ಚಾನಲ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದರೆ ಎಲ್ಲ ರೆಡಿ ಆಗುತ್ತೆ.
ಹ್ಞೂ ಅದೇ ನಾ ರೆಡಿ ಆಗಿದೆ ಅಂತೇಳಿ ಬಂದ್ವಿ, ಲೇಟ್ ಆಯ್ತು ಅಂದ್ಕೊಂಡೆ ನಾನು.
ಮಧ್ಯಾಹ್ನ ನಂತರ ಎಲ್ಲ ಅಂಗಡಿ ಹಾಕ್ತಾ ಇದ್ದಾರೆ.
ಅವಾಗ ಗಲಾಟೆ ಆಗುತ್ತಲ್ಲ ಸರ್, ವೀಡಿಯೋ ಮಾಡೋಕ್ಕಾಗಲ್ಲ, ಗಲಾಟೆ ಜಾಸ್ತಿ ಆಗುತ್ತಾ, ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಬಂದ್ವಿ ನಾವು. Thank you sir.
Thank you.
ಎಲ್ಲಿಂದ ಬಂದಿದ್ದೀರಾ?
ನೀವು
ಇಲ್ಲೇ ಇರೋರು?
ಏನು ನಿಮ್ಮದು ಸ್ಟಾಲ?
ಇಲ್ಲ, ಚಾನಲ್ ಇದೆ.
ನಮಗೆ ಇನ್ನ ಜೋಡಿಸಿಲ್ಲ, ಕ್ಲೀನಾಗೆಲ್ಲ ಡಿಸ್ಪ್ಲೇ ಮಾಡ್ತೀನಿ, ಆಮೇಲೆ ಮಾಡಿ.
ಲೇಟ್ ಆದ್ರೆ ಗಲಾಟೆ ಆಗುತ್ತಂತ ಬೇಗ ಬಂದ್ವಿ. ಪರವಾಗಿಲ್ಲ. ವೆರೈಟಿ ಸಿಗುತ್ತೆ ಸರ್?
ನಮ್ದೆಲ್ಲ ಮಸಾಲೆ ಪೌಡ್ರು, ಚಟ್ನಿ ಪುಡಿ, ಸಾಂಬಾರ್ ಪುಡಿ, ರಸಂ ಪುಡಿ.
ಪುಳಿಯೋಗರೆ ಬರುತ್ತೆ. ಎಲ್ಲ ಹ್ಯಾಂಡ್ ಮೇಡ್, ಹೋಮ್ ಮೇಡ್.
ಮನೇಲಿ ನೀವೇ ರೆಡಿ ಮಾಡಿರೋದು. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ನೂರ ಹತ್ತರಿಂದ ನಾನ್ನೂರು ರೂಪಾಯಿವರೆಗೂ.
ಟ್ಯೂಬ್ ಆದರೆ ಒನ್ ಟ್ವೆಂಟಿ ಆಗುತ್ತೆ ಅಲ್ಲಿ ಇದು.
ಹೌದು, ಕೆಮಿಕಲ್ ಇಲ್ಲ ಯಾವುದೂ. ಎಳೆ ಮಕ್ಳಿಗೂ ಹಚ್ಬೋದು.
ಅದಾದರೆ ಹಂಡ್ರೆಡ್ ರುಪೀಸ್ ಆಗುತ್ತಲ್ವಾ?
ಕೆಮಿಕಲ್ ಇಲ್ಲ ಮ್ಯಾಮ್.
Without chemical.
ಸಣ್ಣ ಮಕ್ಳಿಗೂ
ಓಕೆ. ಏನೇನು ವೆರೈಟಿ ಸಿಗುತ್ತೆ? ಇದೆಲ್ಲ ಸ್ಟ್ರೈನರ್, ಟೀ ಸ್ಟ್ರೈನರ್ ಅಲ್ವಾ? ಏನು ಪ್ರೈಸ್ ಇದು? ಹ್ಞೂ ಸರ್, ಏನೇನು ಐಟಮ್ಸ್ ಸಿಗುತ್ತೆ?
ಕನ್ನಡ ಇಲ್ಲ ಮೇಡಮ್.
ಏನೇನು ಐಟಮ್ಸ್ ದೊಡ್ಡ ಸಿಗುತ್ತೆ ಸರ್? ಏನೇನು ಐಟಮ್ಸ್ ಎಲ್ಲ ಸಿಗುತ್ತೆ?
ಐಟಮ್ಸ್ ಮೇಡಮ್, ಎಲ್ಲ ಕೈ ಮಗ್ಗದ ಬಟ್ಟೆಗಳು ಇರ್ತಕ್ಕಂಥದ್ದು, ಮಗ್ಗದ ಹತ್ತಿ ಬಟ್ಟೆಗಳು ಇರುವಂಥದ್ದು ನಮ್ಮಲ್ಲಿ.
ಹಾಂ ಹಾಂ
ಕಂಪ್ಲೀಟ್ಲಿ ಮಗ್ಗದಲ್ಲಿ ನೇಯ್ಗೆ ಆಗುವಂಥ ಹಂಡ್ರೆಡ್ ಪರ್ಸೆಂಟ್ ಕಾಟನ್. ಅದರಲ್ಲಿ ನಿಮಗೆ ಜೆಂಟ್ಸಿಗೆ ಅನ್ನೋದಾದ್ರೆ ಶರ್ಟ್ಸ್ ಬರುತ್ತೆ, ಕುರ್ತಾ ಬರುತ್ತೆ.
ಹ್ಞೂ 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 ಹ್ಞೂ
ನೋಡಿ, ಶರ್ಟ್ಸ್ ಅಲ್ಲಿ ಈ ರೀತಿ ಬರುತ್ತೆ. ಇದು ಶರ್ಟ್ಗಳು, ಕುರ್ತಾ ಬರುತ್ತೆ, ಜುಬ್ಬ ಬರುತ್ತೆ, ಲಾಂಗ್ ಲೆಂತ್ ಬರುತ್ತೆ. ಅದರಲ್ಲಿ superior plain white, natural dye ಅಂತೀವಿ ಇದಕ್ಕೆ. ಇವೆಲ್ಲ ವೆಜಿಟೇಬಲ್ ಕಲರ್ಸ್ ಹಾಕಿ ಮಾಡುವಂಥದ್ದು ಅದು ಬರುತ್ತೆ.
ಓಕೆ. ಹಾಂ ಹ್ಞೂ
ಕರ್ಚಿಪ್ಸ್ ಇದೆ, ಮಡಿ ಪಂಚೆಗಳಿದೆ, ನಿತ್ಯ ಉಡುವ ಪಂಚೆಗಳಿದೆ.
ಹಾಂ ಲೇಡೀಸ್ದು ಇದೆ ಅಲ್ವಾ?
ಬೇಕಂದ್ರೆ ಹೇಳಿ.
ಅಲ್ಲಿದೆ ಲೇಡೀಸ್.
ಲೇಡೀಸ್ ಕುರ್ತೀಸ್ ಬೇಕಾದ್ರೆ ಲೇಡೀಸ್ ಕುರ್ತೀಸ್ ಇದೆ, ಇಕ್ಕತ್ತಿದೆ, ಹ್ಯಾಂಡ್ಲೂಮ್ ಇದೆ, ಆಮೇಲೆ ನಿಮಗೆ ಕಲಂಕಾರಿ ಇದೆ.
ಹಾಂ, ಅಜ್ರಾಕ್ ಪ್ರಿಂಟ್ ಇದೆ.
ಇನ್ನು ಅಜರಕ್ ಪ್ರಿಂಟ್ ಬೇಕಾದ್ರೆ ಇದೆ, ಅಜರಕ್ ಪ್ರಿಂಟ್ ಇದೆ.
ಹ್ಞೂ
ಅಜರಕ್ ಪ್ರಿಂಟ್ ಒಳಗೆ ಕಲಂಕಾರಿ ಬೇಕಾದ್ರೆ ಇದೆ.
ಅದೆಲ್ಲ ಏನು ಪ್ರೈಸ್ ಇದೆ ಸರ್?
ಅದು ನಿಮಗೆ ಸೆವೆನ್ ಫಿಫ್ಟಿಯಿಂದ ಶುರು ಆಗ್ತದೆ. ಡಿಫ್ರೆಂಟ್ ಸೈಜ್ ಸೆಟ್ ಬೇಕಾ ಸೆಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಲೇಡೀಸ್ ಸೆಕ್ಷನ್ ಆ ಕಡೆ ಬರ್ತದೆ, ಅದು ಪೂರ ಲೇಡೀಸ್ ಎಲ್ಲ ಆ ಕಡೆ. ಮುನ್ನೂರ ಮೂವತ್ತು ರೂಪಾಯಿ ಡಿಸ್ಕೌಂಟ್ ಆಗ್ತದೆ.
ಎಲ್ಲ ಹ್ಯಾಂಡ್ಲೂಮ್ ವೆರೈಟಿ ಸರ್ ಇದೆಲ್ಲ. ಎಲ್ಲಿಂದ ಬಂದಿರೋದು? ಧಾರವಾಡ. ಇಳಕಲ್ ಸೀರೀಸಾ ಎಲ್ಲ?
ಎಲ್ಲ ಹೇಳ್ಕೊಳ್ಳಿ ಸರ್.
ಇದೆಲ್ಲ ಇಳಕಲ್ ಸರ್. ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಏಯ್ಟ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ.
ಏಯ್ಟ್ ಫಿಫ್ಟಿದು ಯಾವುದು? ಇದು ಏಯ್ಟ್ ಫಿಫ್ಟಿನಾ?
ಹಾಂ, ಇದು ಏಯ್ಟ್ ತೌಸಂಡ್ ಟೂ ಹಂಡ್ರೆಡ್.
ಹ್ಯಾಂಡ್ಲೂಮ್ ಇದೆಲ್ಲ?
ಇದು ಪವರ್ಲೂಮ್, ಇದು ಹ್ಯಾಂಡ್ಲೂಮ್.
ಇದು
ಸಿಲ್ಕ್ ಅಂತ ಬರುತ್ತೆ, ಇದು ಕಾಟನ್ ಬರುತ್ತೆ.
ಇದು ಕಾಟನ್. ಇದೇನು ರೇಟ್ ಆಗುತ್ತೆ?
Thousand two hundred.
Okay sir. ಏನೇನು ವೆರೈಟಿ ವೆರೈಟಿ ಸಿಗುತ್ತೆ ಸರ್?
ನಮ್ಮ ಹತ್ರ ಸಿರಿಧಾನ್ಯಗಳಿಂದ ಮಾಡಿರೋ ಅವಲಕ್ಕಿ ಇದೆ.
ಹ್ಞೂ
ಸಿರಿಧಾನ್ಯ ಅವಲಕ್ಕಿ, ನೂಡಲ್ಸು, ಪಾಸ್ತಾ, ಶಾವ್ಗೆ, ದೇಸಿ ಹಸು ತುಪ್ಪ, ಹನಿ, ಹಿಂಗು, Himalayan rock salt, rock salt powder, sea salt, sugar bun, jaggery powder.
ಹ್ಞೂ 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 ಇದೆಲ್ಲ ತಿಂಡಿ ಐಟಮ್ಸ್.
Home made. ಇದು ಬೆಲ್ಲದ ಕೊಬ್ಬರಿ ಮಿಠಾಯಿ, ಇದು ಚಿಕ್ಕಿ, ಇದು ಹುರುಳಿಕಾಳು ಚಕ್ಲಿ, ಅಕ್ಕಿ ತೆಂಗುಳು, salt, rock salt powder, sea salt, jaggery powder.
ಹ್ಞೂ ಹ್ಞೂ Sir, thank you. ಎಲ್ಲ ಹ್ಯಾಂಡ್ಲೂಮ್ಸಾ? ಎಲ್ಲಿಂದ ಬಂದಿದ್ದೀರಾ? ಪಾವಗಡ ಡಿಸ್ಟ್ರಿಕ್ಟ್. ಸ್ಟಾರ್ಟಿಂಗ್ ಪ್ರೈಸ್ ಏನ್ಲಿಂದಿದೆ? ಇದೆಲ್ಲ ಏನು ಕಾಸ್ಟ್ ಇದೆ?
ಹೆಂಗ್ ಬಿದ್ರಿ ಮೂರನೇ floor?
Thank you sir. ಏನೇನು ವೆರೈಟಿ ಸಿಗುತ್ತೆ ಸರ್? ಎಲ್ಲ ಆರ್ಗ್ಯಾನಿಕ್ಕಾ ಸರ್ ಇದೆಲ್ಲ? ಹನಿ ಇದೆ. ಹ್ಞೂ, ಓಕೆ ಸರ್. ಹ್ಞೂ, ಎಲ್ಲಿಂದ ಬಂದಿದ್ದೀರಾ? ಏನೇನು ವೆರೈಟಿ ಸಿಗುತ್ತೆ ಸರ್?
ನಮ್ಮ ಕಡೆ long kurtis, umbrella tops, short tops.
ಹ್ಞೂ, ಏನು ಪ್ರೈಸಿಂದ ಸ್ಟಾರ್ಟಿಂಗ್?
Starting three ಹಂಡ್ರೆಡಿಂದ ಇದೆ ಮೇಡಮ್, ತ್ರೀ ಹಂಡ್ರೆಡಿಂದ.
Thank you sir. ಏನೇನು ವೆರೈಟಿ ಸಿಗುತ್ತೆ ಸರ್? ಎಲ್ಲ ರೈಸ್ ಐಟಮ್ಸು.
ರಾಜಮುಡಿ ಮತ್ತು ಮಿಲೆಟ್ಸು, ಕೆಂಪಕ್ಕಿ, ನವಣೆ, ಸಜ್ಜೆ, ಸಾಮೆ ಅವೆಲ್ಲ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ, ನವಣೆ ಏನು ರೇಟ್ ಇದೆ ಸರ್ ಕೆ ಜಿ?
ಹಾಂ, ನವಣೆ K G one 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 thirty one thirty ಮತ್ತು ಬುರುಗು ಬಂದು ನೂರು, ಒನ್ ಫಿಫ್ಟಿ.
ನವಣೆ ಹ್ಞೂ ಹ್ಞೂ one thirty one K G. Okay.
ಬುರುಗು ಬಂದು ಇನ್ನೂರು ರೂಪಾಯಿ ಕೆ ಜಿ.
One sixty. ಹ್ಞೂ ಹ್ಞೂ ಎಲ್ಲ ಸೆಟ್ ಮಾ ಹ್ಞೂ ಹ್ಞೂ ಹ್ಞೂ
ಇದು ಬಂದು ನೂರಿಪ್ಪತ್ತು ಕೆ ಜಿ ರಾಜಮುಡಿ. ಎರಡು ಕೆ ಜಿ ಇರೋದು ಐದು ಕೆ ಜಿ ಬಂದು ಐನೂರೈವತ್ತು. ಇದು ಮುನ್ನೂರು ರೂಪಾಯಿ ಅರ್ಧ ಕೆ ಜಿ.
ಹ್ಞೂ ರಾಗಿ ಎಲ್ಲ ಆರ್ಗ್ಯಾನಿಕ್.
ಎಲ್ಲ organic.
Thank you sir. ಏನೇನು ವೆರೈಟೀಸ್ ಸಿಗುತ್ತೆ?
Madam, Modal silk, Dola silk, pashmina saris, pure khaddi georgette saris, Mangalagiri silk saris.
ಹ್ಞೂ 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 ಅದೇನು ಕಾಸ್ಟ್ ಇದೆ ಮಂಗಳಗಿರಿ?
ಇದು ನಿಮಗೆ ಟೂ ತೌಸಂಡ್ ಆಗುತ್ತೆ.
ಹಾಂ
ಮಂಗಳಗಿರಿಗೆ ನಿಮಗೆ ಪಿಚ್ವಾಯಿ ಪ್ರಿಂಟ್ ಅಂತ ಹೇಳ್ತೀವಿ.
ಹ್ಞೂ
So Pichwai print in the sense original block print sarees.
ಹ್ಞೂ
ಈ ಥರ ಸ್ಯಾರಿ
ಇದು ಟೂ ತೌಸಂಡ್ ಆಗುತ್ತಾ?
ಟೂ ತೌಸಂಡ್ ಆಗುತ್ತೆ. It's original Pichwai print sarees. Kalamkari ಅಲ್ಲ ಇದು. It's Mangalagiri silk
Mangala silk, Mangalagiri silk ಮೇಲೆ ಕಲಂಕಾರಿ ಪಿಂಚುವಾಯಿ print.
Pichwai print with Nizam border ಅಂತ ಹೇಳ್ತೀವಿ.
ಅದೇ ಇದು ನಿಜಾಮ್ ಬಾರ್ಡ್ರು.
So this border stands different in all sarees. ಇದರಲ್ಲೂ ಕೂಡ ನಿಮಗೆ ಕಲರ್ಸ್ ಬರುತ್ತೆ.
ಇದು ವಾ ಇದು ವಾಶ್ ಮಾಡಂಗಿಲ್ವಾ?
ಮಾಡ್ಬೋದು, ಹೋಮ್ ವಾಶ್ ಮಾಡ್ಬೋದು.
ಮಾಡ್ಬೋದಾ?
ಮತ್ತೆ ಇದೆಲ್ಲ ನಿಮಗೆ ಪಶ್ಮಿನಾ ಸ್ಯಾರೀಸ್.
ಹ್ಞೂ
ಇವಾಗ ಟ್ರೆಂಡಿನಲ್ಲಿ ಓಡ್ತಾ ಇರೋಂಥ ಪಶ್ಮಿನಾ ಸ್ಯಾರೀಸ್ ಆಗಿರುತ್ತೆ.
ಹ್ಞೂ ಮೀನಾ ವರ್ಕು.
ಸೊ ಪಶ್ಮಿನಾ ಸ್ಯಾರೀಸ್, ಹಾಂ, ಪ್ಯೂರ್ ಪಶ್ಮಿನಾ ಸಿಲ್ಕ್.
ಹ್ಞೂ
ಸೊ ಇದರಲ್ಲೂ ನಮಗೆ ಕಲರ್ ವೇರಿಯೇಷನ್ಸ್ ತುಂಬ ಬರುತ್ತೆ.
ಹ್ಞೂ ಇದೆಲ್ಲ ಏನು ಪ್ರೈಸ್ ಇದೆ?
ಇದು ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
ಹ್ಞೂ
ಸೊ ಆ ಥರ ಬಿಟ್ಟರೆ ಜೂಟ್ ಸಿಲ್ಕ್ ಬರುತ್ತೆ ನಿಮಗೆ, ಜೂಟ್ ಸಿಲ್ಕು.
ಹ್ಞೂ
ಮತ್ತು ಪ್ಯೂರ್ ಪಶ್ಮಿನಾ ಹೇಳುತ್ತಲ್ಲ, ಈ ಥರ ಪಶ್ಮಿನಾ ಸ್ಯಾರೀಸ್.
ಹ್ಞೂ ಅದೆಲ್ಲ ಏನು ಕಾಸ್ಟ್ ಇದೆ?
ಇದು ಫೋರಿಂದ ಸ್ಟಾರ್ಟ್ ಆಗುತ್ತೆ. ಫುಲ್ ಪ್ರಿಂಟ್ ಬರೋದು ಫೈವ್ ಆಗುತ್ತೆ, ಪ್ಲೇನ್ ಇರೋದು ನಿಮಗೆ ಫೋರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಎಲ್ಲಿಂದ ಬಂದಿರೋದು ಮೇಡಮ್ ನೀವು?
ನಾವು ಬ್ಯಾಂಗ್ಳೂರ್ ಆರ್ ಆರ್ ನಗರದಿಂದ ಬಂದ್ವಿ. ಸೊ ಬೇರೆ ಥರದ ಈ ಥರ ಫ್ಯಾನ್ಸಿ ಸ್ಯಾರೀಸ್ ಆಗಿರ್ಬೋದು, ವಾಷಬಲ್ ಇರುತ್ತೆ.
ಹಾಂ, ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಏನು ಕಾಸ್ಟ್ ಇದೆ?
ಮತ್ತು ತೌಸಂಡಿಂದ ಇದೆ. ಸೊ ಅದೆಲ್ಲ ಪ್ಯೂರ್ ಮಂಗಳಗಿರಿ, ಅಲ್ಲಿನೇ ನಿಮಗೆ ಸ್ಮಾಲ್ ಬಾರ್ಡರ್ ಬಂದಿರುವಂಥ ನಾರಾಯಣ್ ಪೇಟೆ ಸ್ಯಾರೀಸ್ ಅಂತ ಹೇಳ್ಬೋದು.
ಹತ್ರ ಹಾಂ, ಇದೇನು ಕಾಸ್ಟ್ ಇದೆ ಇದರಲ್ಲಿ?
ಮೇಡಮ್, ಅದು viscose two thousand eight hundred. So ಇದು ಪ್ಯೂರ್ ಟಸರ್ ಸ್ಯಾರೀಸ್, ಅದು ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
ಇದೇನು ಕಾಸ್ಟ್ ಇದೆ? ಹ್ಞೂ
ಪ್ಯೂರ್ ಮರ್ಸರೈಸ್ ಕಾಟನ್, ವಾಶ್ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಇದು ಬಂದು ಟಸರ್ ಸ್ಯಾರೀಸ್, ಟಸರ್. ಸೊ ಕೆಲವೊಂದರಲ್ಲಿ ಹ್ಯಾಂಡ್ ಪೇಂಟಿಂಗ್ ಬರುತ್ತೆ. ಸೊ ಅದರಲ್ಲೂ ನಿಮಗೆ ಸಾಕಷ್ಟು ಕಲರ್ಸ್ ಇದೆ.
ಹ್ಞೂ
ಅದರಲ್ಲಿ ಟಸರ್ಸ್ ಅಲ್ಲಿ ಹ್ಯಾಂಡ್ ವರ್ಕು, ಥ್ರೆಡ್ ವರ್ಕು, ಆ ಥರದ್ದು ಕಲರ್ ವೇರಿಯೇಷನ್ ಬರುತ್ತೆ. ಕೋಟಾ ಡೋರಿಯಾ ಸ್ಯಾರೀಸ್ ಅಂತ.
ಓಕೆ,
ಕೋಟಾ ಡೋರಿಯಾ ಅನ್ನೋದು it's different type of cotton. ಅದಕ್ಕೆ ಸ್ಟಾರ್ಚ್ ಐರನ್ ಅದಕ್ಕೆ ಬೇಕಾಗಲ್ಲ.
ಸ್ಟಾರ್ಚ್ ಬೇಕಾಗಲ್ವ ಅದಕ್ಕೆ?
ಅದು ಬೇಕಾಗಲ್ಲ, ಕೋಟಾ ಡೋರಿಯಾ ಬೇಡ.
ಕೋಟಾಗೆ ಸ್ಟಾರ್ಚ್ ಬೇಕಾಗಲ್ವಾ?
ಸೊ ಇದು ಮಂಗಳಗಿರಿ ಸ್ಯಾರೀಸ್ ಆಗಿರುತ್ತೆ. ಸೊ ಅದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್. ಇದು ಮುಂಗ
ಬ್ಲೌಸ್ ಅದು ಅದೇನು ಪ್ರೈಸ್ ಇದೆ ಅದು ಮಂಗಳಗಿರಿ ಸಾರಿ?
ಇದಾ?
ಹ್ಞೂ
ಸೊ ಇದು ಬಂದು ನಿಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಸೊ ಎಲ್ಲ ಒರಿಜಿನಲ್ ಸ್ಯಾರೀಸು, ಫಸ್ಟ್ ಗ್ರೇಡ್.
ಹ್ಞೂ
ಇದೆಲ್ಲ ಪ್ಯೂರ್ ಇದೆಲ್ಲ ಪ್ಯೂರ್ ವಿಸ್ಕೋಸ್ ಕ್ರೇಪಲ್ಲಿ ಮೈಸೂರು ಸಿಲ್ಕ್ಗೆ ಏಯ್ಟಿ ಪರ್ಸೆಂಟ್ ಹತ್ತಿರವಾಗಿರುವಂಥ saris.
ಹ್ಞೂ Washable?
Four thousand five hundred ಇದೆ. First wash, dry wash.
Okay, four thousand.
It's a beautiful and very grand party wear sarees.
Same Mysuru silk ಥರನೇ ಇದೆ.
ಹೌದು, ಮೈಸೂರು ಸಿಲ್ಕ್ ಅಂತಾನೆ ಹೇಳ್ಬೋದು.
ಕಂಡಿಡ ಅದೇ ಕಂಡಿಡಿಯೋಕ್ಕಾಗಲ್ಲ ಅಲ್ಲ ಅಂತ ತುಂಬ ಚೆನ್ನಾಗಿ.
ವಿಸ್ಕೋಸ್, ಹಾಂ, very rich combinations.
Okay,
Four thousand five hundred ಆಗುತ್ತೆ. ನಿಮಗೆ ಪಾರ್ಟಿ ವೇರ್ಗೆ, ಫಂಕ್ಷನ್ಗೆ ವೆರೈಟೀಸ್ ಸ್ಯಾರೀಸ್ ನೋಡ್ಬೇಕಾದ್ರೆ ದತ್ತಾತ್ರೇಯ ಫ್ಯಾಷನ್ ವಿಸಿಟ್ ಮಾಡಿ.
ಹ್ಞೂ
ಸೊ ಇದು ಬಟರ್ ಸಿಲ್ಕ್ ಆಗಿರುತ್ತೆ, Pastel colour butter silk.
ಏನು ಸಿಲ್ಕ್ ಮ್ಯಾಮ್ ಇದು? Butter silk.
ಹಾಂ, ಇದು ನಿಮಗೆ ಟೂ ಆ್ಯಂಡ್ ಹಾಫ್ ಆಗುತ್ತೆ.
ಇದೇನು ಕಾಸ್ಟ್ ಇದೆ? ಹ್ಞೂ
ಮತ್ತೆ ಇದೆಲ್ಲ ಪ್ಯೂರ್ ಡೋಲಾ ಸ್ಯಾರೀಸ್. ಅಲ್ಲಿ ಸರ್ ಪ್ಯೂರ್ ಡೋಲಾ ಸ್ಯಾರೀಸ್. ಡೋಲಾ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಈ ಬಾರ್ಡರ್ಗೆ ನಾವು ಡೋಲಾ ಅಂತ ಕರಿತೀವಿ.
ಇದೆ. Okay
Modal is different and Dola is different, but both are natural vegetable print sarees.
okay, ಇದೆಲ್ಲ ನ್ಯಾಚುರಲ್ ವೆಜಿಟೇಬಲ್ prints.
ಹಾಂ, ವೆಜಿಟೇಬಲ್ Print saris. ಇದು Dola.
Okay okay
ಈ ಪಲ್ಲುನಲ್ಲಿ ನೀವು ಈ ಥರ ಬಾರ್ಡ್ರು ಏನು ನೋಡ್ತೀರೋ ಇದು ಡೋಲಾ ಅಂತ ಕರಿತೀವಿ.
okay ಇದೆಲ್ಲ ಏನು ಪ್ರೈಸ್ ಆಗುತ್ತೆ ಮೇಡಮ್ ಇದು?
ಇದು ನಿಮಗೆ ಫೈವ್ ವರ್ಗೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ಮಾಡಲ್ ಬಂದು ಫೋರ್ ತೌಸಂಡ್ ಇದೆ. ಸೊ ಎಲ್ಲ ಒರಿಜಿನಲ್ಸ್. ಸೊ ಹಾಗೆ ನೀವು ನೋಡೋದಾದ್ರೆ ಇವಾಗ ಟ್ರೆಂಡಿ ಆಗಿರುವಂಥ ಮೊಡಾಲ್ ಸಿಲ್ಕ್ ಸ್ಯಾರೀಸು.
ಹ್ಞೂ
ಓಕೆ, ಇವಾಗ ಡೋಲಾನಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್ ಕೂಡ ಬಂದಿದೆ.
ಹೌದಾ?
ಪಿಂಕ್ ಕಲರ್ ನೋಡೋದಾದ್ರೆ ಅದು ಬಂದಿದೆ. ನೆಕ್ಸ್ಟ್ ಇರೋದು ಅಹಿಂಸಾ ಸಿಲ್ಕ್ ಅಂತ ಹೇಳಿ, ಅದು ಜಸ್ಟ್ ಒನ್ ಸೆವೆನ್ ಇಂದ ಇದೆ.
ಹಾಂ,
ಹೋಮ್ ವಾಶ್ ಇದೆ, ಅದು ಆರೆಂಜ್ ಕಲರ್.
ಇದು ಹಾಂ ಓಕೆ. ಇದು ಕಾಶ್ಮೀರಿ, ಇದು ಕಾಶ್ಮೀರಿನಾ ಅಂತ, ಕಾಶ್ಮೀರಿ ಸಿಲ್ಕ್ ಅಂತಾರಲ್ವ?
ಪಕ್ಕದಲ್ಲೇ ಇದು ಪಶ್ಮಿನಾ, That's nothing but pashmina.
Pashmina.
ಹಾಂ, ಸೊ ಪಕ್ಕದಲ್ಲಿ ಇಂಡಿಪೆಂಡೆನ್ಸ್ ಡೇ ಸ್ಯಾರಿ, ನಮ್ಮ ರಿಪಬ್ಲಿಕ್ ಡೇ ಹಾಕ್ತಾ ಇದ್ದಾರೆ.
ಓಕೆ. ಹಾಂ, Independence day dress.
next Pure tissue ಇದೆ ಮೇಡಮ್. ಟಿಶ್ಯೂಗೆ ಹ್ಯಾಂಡ್ ವರ್ಕ್ ಮಾಡಿರುವಂಥ saree just four thousand two hundred.
ಹ್ಞೂ, ಅದು ಇದು. ಓಕೆ, ಚೆನ್ನಾಗಿದೆ ಮೇಡಮ್ ಕಲೆಕ್ಷನ್ಸ್ ಎಲ್ಲ.
ಸ್ವದೇಶಿ ಮೇಳಕ್ಕೆ ವಿಸಿಟ್ ಮಾಡಿ, ಸ್ಟಾಲ್ ನಂಬರ್ ಟ್ವೆಂಟಿ ದತ್ತಾತ್ರೇಯ ಫ್ಯಾಷನ್ಸ್ಗೂ ವಿಸಿಟ್ ಮಾಡಿ.
ಹೇಳಿ ಇನ್ನೊಂದು ಸರ್ತಿ ಹೇಳಿ.
ನನ್ನ ಹೆಸರು ಇಂದ್ರ ಅಂತ ಹೇಳಿ, ದತ್ತಾತ್ರೇಯ ಫ್ಯಾಷನ್ಸ್ ಇಂದ.
ಓಕೆ.
ನನ್ನ ಶಾಪ್ ಇರೋದು ಆರ್ ಆರ್ ನಗರಲ್ಲಿ.
ಹಾಂ,
ಇವತ್ತಿನ ದಿವಸ ಸ್ವದೇಶಿ ಮೇಳದಲ್ಲಿ ಸ್ಟಾಲ್ ಹಾಕಿದ್ವಿ. ಸ್ಟಾಲ್ ನಂಬರ್ ಟ್ವೆಂಟಿ ಇದೆ, ವಿಸಿಟ್ ಮಾಡಿ ನನ್ನ stall.
stall number twenty. Okay,
Thank you ma'am.
thank you, thank you ma'am.
ಸರ್, ವಿಡಿಯೋ ಮಾಡ್ಬೋದಾ? ಹ್ಞೂ ಏನೇನು ವೆರೈಟಿ ಸಿಗುತ್ತೆ sir?
Almost ಎಲ್ಲ ಮಸಾಲೆ ಪುಡಿಗಳು ಸಿಗ್ತವೆ.
Sambar powder, tomato bath powder ಎಲ್ಲ ಲೂಸ್ ಕೊಡ್ತೀರಾ?
ಮಸಾಲೆ ಪುಡಿಗಳು, ಚಟ್ನಿ ಪುಡಿಗಳು.
ಚಟ್ನಿ ಪುಡಿಗಳು, ಇದು ಪುಳಿಯೋಗರೆ ಪೌಡ್ರು ಎಲ್ಲ ಮೇಲುಕೋಟೆ ಸ್ಪೆಷಲ್.
ಪುಳಿಯೋಗರೆ ಆ ರುಚಿ ಇರುತ್ತೆ. ದೇವಸ್ಥಾನ ಪ್ರಸಾದ ಕೊಡ್ತಾರಲ್ಲ, ಆ ಟೇಸ್ಟ್ ಬರುತ್ತೆ.
ಹಾಂ
ಜಸ್ಟ್ ನೀವು ಎಣ್ಣೆ ಬಿಸಿ ಮಾಡಿ ಕಲಿಸ್ಬೋದು ಅಷ್ಟೇ.
ಓಕೆ.
ಚೆನ್ನಾಗಿದೆ.
ಇದೆಲ್ಲ ಉಪ್ಪಿನಕಾಯಿಗಳು ಸಿಗುತ್ತೆ. ರೇಷ್ಮೆನೇ ಇದೆಯಾ? ಎಲ್ಲ ಹ್ಯಾಂಡ್ಲೂಮ್ಸ್ ಅಲ್ವ? ಎಲ್ಲ ಹ್ಯಾಂಡ್ಲೂಮ್ ಐಟಮ್ಸಾ? ಎಲ್ಲಿಂದ ಬಂದಿದ್ದೀರಾ? ಧಾರವಾಡ. ಓಕೆ.
ಬಂದರೆ ವಾಪಸ್ ಹೋದ್ರೆ ಅಂಗಡಿ
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಸ್ಟಾರ್ಟಿಂಗ್ ಪ್ರೈಸ್ ಸಾವಿರದ ಇನ್ನೂರಿಂದ start.
Okay sir, thank you. ಸದ್ಯ ಇಷ್ಟೇ ತೊಗೊತೀನಿ. ಎಲ್ಲಿಂದ ಬಂದಿದ್ದೀರಾ?
ಬ್ಯಾಂಗ್ಳೂರು.
ಬ್ಯಾಂಗ್ಳೂರಿನ. Seventeen.
ಯಾವ channel madam?
S V N channel, S V N channel, S V N channel ಅಂತೇಳಿ ನನ್ನ ಚಾನಲ್ ಇದೆ ಯೂಟ್ಯೂಬಲ್ಲಿ. ಎಚ್ ಎಂ ಟಿ. ಸ್ಟಾರ್ಟಿಂಗ್ ಏನು ಪ್ರೈಸಿಂದ ಇದೆ ಸರ್?
ಏನು ಸ್ಟಾರ್ಟಿಂಗ್ ಮ್ಯಾಮ್ ಎಷ್ಟು ಸ್ಟಾರ್ಟಿಂಗ್ ಪ್ರೈಸ್?
ಏನು ಪ್ರೈಸ್ ಇದೆ sir?
Starting two five seven five ಇಂದ starting first two five seven five ಮತ್ತು thousand forty nine
ಹ್ಞೂ ಹ್ಞೂ thousand
thousand forty nine ಇದೆ. ಇದು ಆಟೋಮೆಟಿಕ್.
ಇದೆಲ್ಲ ಆಟೋಮೆಟಿಕ್.
ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಹೆಂಗೆ ಮಾಡ್ತಾ ಇದ್ದೀವಿ?
Stall number fifteen. ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರಲ್ಲಿ.
ಬೆಂಗಳೂರು. ಏನೇನು ಐಟಮ್ಸ್ ಸಿಗುತ್ತೆ?
ಇದು ರಾಗಿ ಲಡ್ಡು, ಇದು ಗಂಧಗಿರಿ ಲಡ್ಡು, ಇದು ಎಳ್ಳುಂಡೆ, ಇದು ಕರ್ದಂಟು ಮೇಡಮ್, ಬೆಲ್ಲದ ಕರ್ದಂಟು, ನೋ ಶುಗರ್ ನೋ ಜಾಗ್ರಿ ಕರ್ದಂಟು, ಡ್ರೈ ಫ್ರೂಟ್ ಲಡ್ಡು.
ಹ್ಞೂ ಹ್ಞೂ ಎಲ್ಲ ಎಷ್ಟೆಷ್ಟು ಪ್ರೈಸ್ ಏನೇನಿದೆ?
ಇದು ಟೂ ಫಿಫ್ಟಿ, ಇದು ತ್ರೀ ಟ್ವೆಂಟಿ, ಇದು ತ್ರೀ ಹಂಡ್ರೆಡ್, ಇವೆಲ್ಲನೂ ಟೂ ಹಂಡ್ರೆಡ್.
ಎಲ್ಲ ಟೂ ಹಂಡ್ರೆಡ್ ಅಂದರೆ ಟೂ ಹಂಡ್ರೆಡಿಗೆ ಕಾಲು K G.
ಕಾಲು K G two hundred.
Okay, thank you. ಮತ್ತು
ಯಾವುದಕ್ಕೆ? ಇದಕ್ಕೆಲ್ಲ one fifty ma'am. Neem face wash ಮತ್ತು ಪೈನಾಪಲ್ ಫೇಸ್ ವಾಶ್.
ಇದೆಲ್ಲ
ಮತ್ತು ಇದು ಸೋಪ್ ಎಲ್ಲ ಹಂಡ್ರೆಡಿಗೆ ಎರಡು ಮ್ಯಾಮ್.
ಹ್ಞೂ
ತುಳಸಿ ಇದೆ, ಬಾದಾಮಿ ಇದೆ. ಮತ್ತು ಇದು ಟೂ ಹಂಡ್ರೆಡ್.
ಫೇಸ್ ವಾಶಾ? ಏನದು?
ಇದು body wash ma'am.
Body wash, okay.
ಆಮೇಲೆ ಇದು ಅಂಡರ್ ಐ ಕ್ರೀಮ್ ಮ್ಯಾಮ್, ಇದು ಟೂ ಹಂಡ್ರೆಡಿಗೆ.
ಹ್ಞೂ ಹ್ಞೂ
ಮತ್ತು ಇದು ಲಿಪ್ ಬಾಮ್ ಮ್ಯಾಮ್, ಇದರಲ್ಲಿ ಕಲರ್ ಬರೋದಿಲ್ಲ. ಲಿಪ್ ಈಗ ಬ್ರೇಕೇಜ್ ಆಗಿದೆ, ಬ್ಲ್ಯಾಕ್ ಆಗಿದೆ, ಅದನ್ನು ಪ್ರಿವೆಂಟ್ ಮಾಡ್ತದೆ.
ಹ್ಞೂ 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 ಇದೆಲ್ಲ
ಇದಕ್ಕೆ ಸಹ ಟೂ ಹಂಡ್ರೆಡ್ ಮ್ಯಾಮ್. ಮತ್ತು ಇದು ಅಲೋವೆರಾ ಜೆಲ್ ಮತ್ತು ಕುಕುಂಬರ್ ಜೆಲ್. ಇದು cucumber gel, aloe vera plus cucumber.
cucumber. Okay.
ಇದು ಅಲೋವೆರಾ ಜೆಲ್. ಇದಕ್ಕೆಲ್ಲ ಹಂಡ್ರೆಡ್ ಮ್ಯಾಮ್.
ಹ್ಞೂ
ಮತ್ತು ಇದು ರೋಸ್ಮರಿ ಹೇರ್ ಸ್ಪ್ರೇ, ಇದಂದರೆ ಹೇರ್ ಗ್ರೋತಿಗೆ.
ಹ್ಞೂ ಹ್ಞೂ
ಆ್ಯಂಡ್ ಇದು ಸನ್ಸ್ಕ್ರೀನ್. ಮತ್ತು ಇದು ಲಿಪ್ ಬಾಮ್ ಮ್ಯಾಮ್. ಇದಂದರೆ ಇದು ನಿಮಗೆ ಕಲರ್ ಸಹ ಬರ್ತದೆ ಆ್ಯಂಡ್ ನ್ಯಾಚುರಲ್. ಆ್ಯಂಡ್ ಇದು ಯಾವುದು ಇದಕ್ಕ ಮ್ಯಾಮ್?
ಎಷ್ಟಿದೆ ಅದು ಪ್ರೈಸು? ಹ್ಞೂ ಹ್ಞೂ
ಇದಕ್ಕೆ ಒನ್ ಏಯ್ಟಿ ಮ್ಯಾಮ್. ಇದಕ್ಕೆ ಸಹ ಒನ್ ಏಯ್ಟಿ. ಇದು ನಿಮಗೆ ಈ ಶೇಡ್ ಬರುವುದಿಲ್ಲ.
ಹ್ಞೂ
ಆ್ಯಂಡ್ ಮತ್ತು ಇದು ಸೀ ಬಕ್ಥಾರ್ನ್ ಜ್ಯೂಸ್ ಮ್ಯಾಮ್. ಕೇಳಿದ್ದೀರಾ ಈ ಫ್ರೂಟ್ ಬಗ್ಗೆ?
ಕೇಳಿದ್ದೀನಿ.
ಹಾಂ, ಇದಾದರೆ ಜ್ಯೂಸ್ ಬರ್ತದೆ ಮ್ಯಾಮ್. ಇದನ್ನು ಒಂದು ಬಾಟಲ್ ಅರೌಂಡ್ ಟೂ ಮಂತ್ಸ್ ತನಕ ಬರ್ತದೆ ಇದರದ್ದು ಜ್ಯೂಸು.
ಹಾಂ
ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಸ್ಪೂನ್ ಹಾಕಿ ತಗೊಳ್ಬೇಕು. ಇನಿಷಿಯಲಿ ಟೂ ವೀಕ್ಸಲ್ಲಿ ಬಾಡಿಯಲ್ಲಿ ಚೇಂಜಸ್ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ಸುಸ್ತು ಕಡಿಮೆ ಆಗ್ತದೆ, ಡೈಜೆಷನ್ ಇಶ್ಯೂ, ಗ್ಯಾಸ್ಟ್ರಿಕ್ ಇದೆ ಅದನ್ನು ಪ್ರಿವೆಂಟ್ ಮಾಡ್ತದೆ.
ಹ್ಞೂ
ಆ್ಯಂಡ್ ಕೆಲವರಿಗೆ ಇಮ್ಯುನಿಟಿ ಲೋ ಇದ್ದು ಪದೇ ಪದೇ ಶೀತ, ಕೆಮ್ಮು, ಜ್ವರ ಅದನ್ನೆಲ್ಲ ಪ್ರಿವೆಂಟ್ ಮಾಡ್ತದೆ ಮ್ಯಾಮ್.
ಹ್ಞೂ ಹ್ಞೂ
ಇದು ಓವರ್ ಆಲ್ ಹೆಲ್ತಿಗೋಸ್ಕರ.
ಎಷ್ಟಿದೆ ಅದ್ರ ಪ್ರೈಸ್ ಎಷ್ಟಿದೆ?
ಇದರ price M R P seven ninety nine ಇದೆ ಮ್ಯಾಮ್.
ಹ್ಞೂ
ಇಲ್ಲಿ ಸೆವೆನ್ ಫಿಫ್ಟಿಗೆ ಕೊಡ್ತಿದ್ದೇವೆ.
ಇನ್ನೇನೇನು ವೆರೈಟೀಸ್ ಇದೆ ನಿಮ್ಮ ಹತ್ರ? ಇನ್ನೂ ಸೆಟ್ ಮಾಡ್ತಾ ಇದ್ದೀರಲ್ವಾ?
ಹಾಂ, ಸೆಟ್ ಮಾಡ್ತಿದ್ದೇವೆ.
Okay, thank you.
ಫ್ಯಾಕ್ಟ್ರಿಗಳಲ್ಲಿ, ಶಾಪ್ಗಳಲ್ಲಿ ಎಲ್ಲ ಹಾಕೊಂಡು ಒಂದ್ಸಲ ಕರೆಂಟ್ ಬಿಲ್ ಕಮ್ಮಿ ಆಗುತ್ತೆ ಸರ್. ಮನೆ ಡೆಮೋ ನೋಡ್ಕೊಂಡು ಏನಿಲ್ಲ ನೋಡಿ, ಮೂರು ಟ್ಯೂಬ್, ನಾಲ್ಕು ಟ್ಯೂಬ್ ಲೈಟ್ ನೋಡಿ, ಒನ್ ಪಾಯಿಂಟ್ ಫೈವ್ ಒನ್ ಬರ್ತಾ ಇಲ್ಲ. ನಿಮ್ಮ ಮನೆ ತ್ರೀ ಪಿನ್ ಸಾಕೆಟ್ ಒಂದು ಫೇಸು ಒಂದು ನ್ಯೂಟ್ರಲ್ ಎಲ್ಲಾದರೂ ಒಂದು ಕಡೆ ಆಯ್ತು. ಮನೇಲಿ ಆರ್ಕಿಟೆಕ್ಚರ್ zero nine point three ಬರುತ್ತೆ. ನಿಮ್ಮ ಮನೇಲಿ L E D ಸರಿ, washing machine, water A C, fan, grinder, mixer.
ಇದೆಲ್ಲ ಸಿರಿಧಾನ್ಯದ ಬರುತ್ತೆ.
ಇದೆಲ್ಲ ಸಿರಿಧಾನ್ಯದಿಂದ ಮಾಡಿರೋಂಥ ಹಪ್ಪಳಗಳು.
ಎಂಟೆ ಕುಂಡ್ರದು.
ಎಲ್ಲಿಂದ ಬಂದಿದ್ದೀರಾ ಸರ್?
ಹಲೋ.
ಏನೇನು ವೆರೈಟಿ ಇದೆ ಇದರಲ್ಲಿ?
ಇದು ಡ್ರೈ ಗೋಬಿ ಮಸಾಲ, ಇದು ಮನೆಯಲ್ಲೇ ರೆಡಿ ಮಾಡೋ ಪೌಡರ್.
ಹ್ಞೂ ಎಲ್ಲನ ಮಸಾಲ ಪೌಡರ್ಸ್ ಇದೆ. ಗೋಬಿದು ಮಾತ್ರನಾ ಮಸಾಲ?
ಹಾ, ಇದು ಎಲ್ಲ ವೆಜಿಟೇಬಲ್ದು ಬರುತ್ತೆ ಮೇಡಮ್. ಹೊರಗಡೆ ಎಲ್ಲ ಕ್ಯಾಬೇಜ್ ಗೋಬಿ ತಂದು ಮಾಡ್ಕೊಡ್ತಾರೆ. ಡ್ರೈ ಗೋಬಿ ಮಸಾಲ ಉಪ್ಪು ಖಾರ ಏನೋ ಹಾಕೋದೇ ಬೇಡ, ಎಲ್ಲ ರೆಡಿ ಇರುತ್ತೆ ಮೇಡಮ್ ಇದರಲ್ಲಿ.
ಹಾಂ, ಓಕೆ. ಏನೇನು ಪ್ಲಾಂಟ್ಸ್ ಇದೆ ಸರ್ ಇಲ್ಲಿ?
Money plant, bamboo, palm.
ಹ್ಞೂ Starting price sir?
One fifty madam.
One fifty ಇದೆ ಯಾವುದು ಇದರಲ್ಲಿ?
Fridge magnet ಇದೆ, ಡಿಸ್ಪ್ಲೇ ಇಟ್ಟಿಲ್ಲ ಅದು.
ಹಾಂ, ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಒಂದೊಂದು ಪ್ರೈಸ್ ಒಂದು three hundred, three fifty, six hundred, nine ಹಂಡ್ರೆಡ್ವರೆಗೂ ಇದೆ. ಒನ್ ಫಿಫ್ಟಿಯಿಂದ ಹಿಡಿದು ನೈನ್ ಹಂಡ್ರೆಡ್ ಇದೆ.
ಹ್ಞೂ ಏನೇನು ಡ್ರೆಸ್ಸಸ್ ಇದೆ ಮೇಡಮ್ ಇಲ್ಲಿ? ಎಲ್ಲ ಕಾಟನ್ ಐಟಮ್ಸಾ? ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ? ಫೈವ್ ಹಂಡ್ರೆಡ್. ಫೈವ್ ಹಂಡ್ರೆಡ್ ಯಾವುದಿದೆ? ಇದೆಲ್ಲ ಫೈವ್ ಹಂಡ್ರೆಡಾ?
ಇದೆಲ್ಲ ಫೈವ್.
ಹ್ಞೂ ಎಲ್ಲ ಫೋಟೋ ಫ್ರೇಮ್ಸ್ ಎಲ್ಲನೂ? ಹನಿ ಎಲ್ಲ ಹನಿ ಮಾತ್ರ ಇರೋದು.
ನಾವೇ ಜೇನು ಕೃಷಿ.
ಸಾಗಾಣಿಕೆ ಮಾಡ್ತೀರಾ? ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿದೆ?
One one twenty five gram hundred rupees.
ಹ್ಞೂ.
ಇದಕ್ಕೆ ಒಂದು ತರ್ಟಿ ಫೈವ್ ಐಟಮ್ಸ್ ಹಾಕಿದ್ದೀನಿ ಮೇಡಮ್ ಇದಕ್ಕೆ ಹೆಲ್ತ್ ಮಿಕ್ಸ್ ಪೌಡ್ರಿಗೆ.
ಹ್ಞೂ ಯಾವ ಥರ ತೊಗೋಬೋದು ಅದನ್ನ?
ಅಂದರೆ ಗ್ರೈನ್ಸು, ಬೇಳೆಗಳು, ಕಾಳುಗಳು, ವಾಲ್ನಟ್ಟು, ಗೋಡಂಬಿ, ದ್ರಾಕ್ಷಿ, ಸಾರಿ ದ್ರಾಕ್ಷಿ ಹಾಕಿಲ್ಲ, ಗೋಡಂಬಿ, ಬಾದಾಮಿ, ಆಮೇಲಿಂದ ಸೀಡ್ಸು, ನಾಲ್ಕೈದು ಥರ ಸೀಡ್ಸ್ಗಳು, ಅಕ್ಕಿ ನಾಲ್ಕು ಎರಡು ಥರ ಅಕ್ಕಿ ಎಲ್ಲ ಹಾಕಿ ಮಾಡಿರೋ ಅಂಥದ್ದು, ರಾಗಿ, ಗೋಧಿ ಎಲ್ಲ ಇದೆ.
ಹ್ಞೂ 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 ಹ್ಞೂ
ಸೊ ಇದನ್ನು ನಾವು ಜೀನಿ ಥರ ಯೂಸ್ ಮಾಡ್ಬೋದು. ಬೆಳಗ್ಗೆ ಒಂದೂವರೆ ಗ್ಲಾಸ್ ಗಂಜಿ ಮಾಡ್ಕೊಂಡು ಅದಕ್ಕೆ ಹಾಲು ಮಿಕ್ಸ್ ಮಾಡ್ಬೋದು.
ಹ್ಞೂ ಹಾಲಲ್ಲಿ ತೊಗೋಬೋದಾ ಅಥವಾ ನೀರಲ್ಲಿನ?
ಗಂಜಿ ನಾನು ಮಾಡಿರೋ ಪುಡಿಗೆ ಸ್ವೀಟು ಉಪ್ಪು ಎರಡು ಬೇಡ ಅನಿಸುತ್ತೆ.
ಹ್ಞೂ ಸ್ವೀಟ್ ಏನು ಆ್ಯಡ್ ಮಾಡೋಂಗಿಲ್ಲ. ಹ್ಞೂ
ಯಾಕಂದರೆ ನಾನು ಮೆಣಸು ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಓಂಕಾಳು ಹಾಕಿದ್ದೀನಿ, ಎಲ್ಲ ಹಾಕಿರೋದ್ರಿಂದ ಅಲ್ಲೇ ಟೇಸ್ಟ್ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ
ಸಕ್ಕರೆನೂ ಬೇಕು, ಬೆಲ್ಲ ಬೇಕು ಅನ್ಸಲ್ಲ, ಉಪ್ಪು ಬೇಕು ಅನ್ಸಲ್ಲ.
ಹ್ಞೂ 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 ಹ್ಞೂ
ಸೊ ಇದಕ್ಕೆ ಒಂದು ಗ್ಲಾಸ್ಗೆ ಒಂದೂವರೆ ಸ್ಪೂನು ಇದು ಪುಡಿ ಹಾಕ್ಕೊಂಡು ನಾವು ತಗೋಬೋದು.
ಹ್ಞೂ
ಹೆಲ್ತ್ ಮಿಕ್ಸ್ ಇದು.
ಎಷ್ಟಾಗುತ್ತೆ ಅದು ಕಾಸ್ಟು?
ಇದು ಬಂದು two hundred two fifty grams two hundred rupees.
ಇದು ಎಲ್ಲ ಆರ್ಗ್ಯಾನಿಕ್ ಐಟಮ್ಸಾ ಮೇಡಮ್ ಇದು?
ಹೌದು, ಪ್ಯೂರ್ ಆರ್ಗ್ಯಾನಿಕ್ ಮೇಡಮ್, ಯಾವುದೇ ಕೆಮಿಕಲ್ಲು ಸಕ್ಕರೆ ಮಿಕ್ಸ್ ಇಲ್ಲ.
ಹ್ಞೂ
ನಮ್ಮದೇ ಕಬ್ಬಲ್ಲಿ ಬೆಳೆದಿರುವಂಥ, ನಾವು ಮಂಡ್ಯದಿಂದ, ನಮ್ಮದು ಸಾವಯವ ಪದ್ಧತಿಯಲ್ಲಿ ಬೆಳೆಯೋದು,
ಎಲ್ಲಿಂದ ಬಂದಿದ್ದೀರಾ? ಮಂಡ್ಯದಿಂದ. ಇದೆಲ್ಲ ಸಾವಯವದಿಂದ ಹ್ಞೂ ರೆಡಿ ಮಾಡಿರೋಂಥ ಬೆಲ್ಲ.
ಬೆಳೆದಿರೋಂಥ ಕಬ್ಬಿಂದ ಮಾಡಿರೋ ಬೆಲ್ಲ, ಬೆಲ್ಲದ ಪುಡಿ ಇದೆ, ಪ್ಯೂರ್ ಆರ್ಗ್ಯಾನಿಕ್ಕು.
ಹಾಂ ಹ್ಞೂ
ಇದರಲ್ಲಿ ನಾವು ಗಟ್ಟಿ ಸುಣ್ಣ ಬಿಟ್ಟರೆ ಇನ್ನೇನು ಬಳಸಲ್ಲ ಕೆಮಿಕಲ್.
ಹ್ಞೂ
ಇದರಲ್ಲಿ ಸಕ್ಕರೆನೂ ಮಿಕ್ಸ್ ಇರಲ್ಲ. ಜೋನಿ ಬೆಲ್ಲ ಇದೆ, ಯಾವುದೇ ಕೆಮಿಕಲ್ಲು ಸಕ್ಕರೆ.
ಇದೆಲ್ಲ ಜೋನಿ ಬೆಲ್ಲ. ಹ್ಞೂ ಎಷ್ಟಾಗುತ್ತೆ ಒಂದು ಬಾಟಲ್ಗೆ ಅದು?
ಯಾವುದು ಇದು ಒನ್ ಫಾರ್ಟಿ, ಜೋನಿ ಬೆಲ್ಲ ಒನ್ ಫಾರ್ಟಿ, ಬೆಲ್ಲದ ಪುಡಿ ಒನ್ ಟೆನ್ನು, ಅಚ್ಚು ಬೆಲ್ಲ one one K G hundred rupees.
ಹ್ಞೂ ಒಂದು ಹ್ಞೂ ಹ್ಞೂ ಹ್ಞೂ
ಮತ್ತು ದೇಸಿ ಹಸುವಿನ ತುಪ್ಪ ಇದೆ, ಇದು ಮಲೆನಾಡು ಗಿಡ್ಡದ್ದು.
ಹ್ಞೂ ಅದೆಷ್ಟಾಗುತ್ತೆ? ಹ್ಞೂ
ಇದು ಅರ್ಧ ಕೆ ಜಿ ಸಾವಿರದ ಐನೂರು ರೂಪಾಯಿ ಆಗುತ್ತೆ ಮೇಡಮ್. ಯಾಕಂದರೆ ನಮಗೆ ಒಂದು ಲೀಟ್ರು ತುಪ್ಪ ತೆಗೆಯೋದಕ್ಕೆ ಹತ್ತತ್ರ ಐವತ್ತು ಲೀಟ್ರು ಹಾಲು ಬೇಕಾಗುತ್ತೆ.
ಹ್ಞೂ ಲೀಟ್ರ್ ಹಾಲು ಬೇಕು.
ಅದು ಮಲೆನಾಡು ಗಿಡ್ಡದ್ದು ಸ್ಪೆಷಾಲಿಟಿನೇ ಅದು.
ಹ್ಞೂ
ಅದೊಂದು ಒಂದೂವರೆ ಲೀಟ್ರ್ ಅಷ್ಟೇ ಕೊಡೋದು ಹಾಲು.
ಹ್ಞೂ ಆ ಔಷಧಕ್ಕೆಲ್ಲ ಬಳಸ್ಬೋದು ಅಂತ.
ಸೊ ಹಾಗಾಗಿ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು ಮೇಡಮ್ ಇದು.
ಸಾವಿರದ ಐದುನೂರು ರೂಪಾಯಿ ಆಗುತ್ತೆ
ಹಾಂ, ಸಾವಿರದ ಐನೂರು ರೂಪಾಯಿ ಹಾಫ್ ಹಾಫ್ ಲೀಟ್ರ್ ಆಗುತ್ತೆ.
Half litre. okay.
So ಇದು ಗಿಡಮೂಲಿಕೆ ಮತ್ತು ಗೋವಿಂದ ಇದರಿಂದ ಮಾಡಿರುವಂಥ ನೋವಿನ ಎಣ್ಣೆ. ಸೊ ಇದನ್ನ ಯಾವ ಕಾಲು ನೋವು, ಕೈ ನೋವು, ಯಾವುದೇ ಥರ ನೋವುಗಳಿದ್ರೆ ವಿತೌಟ್ ಎನಿ ಕೆಮಿಕಲ್ ಅಥವಾ ಮೆಡಿಸಿನ್ ಡ್ರಗ್ಸ್ ಮಿಕ್ಸ್ ಇಲ್ಲದೆ ಇರುವಂಥದ್ದು.
ಹ್ಞೂ ಹ್ಞೂ ಅದನ್ನು ನೋವಿರೋ ಕಡೆ ಅಪ್ಲೈ ಮಾಡಬೇಕಾ?
ಹಾಂ, ಅಪ್ಲೈ ಮಾಡ್ಕೊಳ್ಳೋದು.
ಹ್ಞೂ
ನಮ್ಮದು ರಾಗಿ ಹಿಟ್ಟಿದೆ, ನಮ್ಮ ನಾವೇ ಬೆಳೆದಿರೋ ರಾಗಿ, ಸಾವಯವ ರಾಗಿಯಿಂದ ಮಾಡಿರೋ ರಾಗಿ ಹಿಟ್ಟಿದೆ, ಹುರುಳಿಕಾಳಿದೆ, ಆಮೇಲೆ ಟೋಟಲಿ ಸಾವಯವ ನಮ್ಮ ಹತ್ರ ಎಲ್ಲ.
ಹ್ಞೂ ಹ್ಞೂ ಹಾಂ, ಇದೆಲ್ಲ ಸಾವಯವದ್ದು ಟೋಟಲಿ. ಹಾಂ, ಇದೇನಿದು ನೆಕ್ಸ್ಟ್?
ಸೈಂಧವ ಲವಣ ಇದು ಕಲ್ಲುಪ್ಪು ಅಡುಗೆಗೆ ಬಳಸೋಕೆ.
ಹಾಂ ಹಾಂ
ಇದ್ರಲ್ಲಿ ಸೋಡಿಯಂ ಅಂಶ ಜಾಸ್ತಿ ಕಡಿಮೆ ಇರುತ್ತೆ. ಸೊ ಥೈರಾಯ್ಡ್ ಇರೋರೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು.
ಎಷ್ಟಾಗುತ್ತೆ ಅದು ಒಂದು ಕೆ ಜಿ?
ಇದು ಫಿಫ್ಟಿ ರುಪೀಸ್ ಮೇಡಮ್ ಒಂದು ಕೆ ಜಿ.
ಹ್ಞೂ ಹ್ಞೂ
ಇದು ಬಂದು ಸುಜ್ಜಲ್ ಪುಡಿ, ಅಂಟ್ವಾಳ ಪುಡಿ. ಇದು ನೋಡಿ, ಇದು ಅಂಟ್ವಾಳಕಾಯಿ, ನಮ್ಮದೇ ಅಂಟ್ವಾಳಕಾಯಿ.
ಹ್ಞೂ ಕೆ ಜಿ ಎಷ್ಟಾಗುತ್ತೆ ಅಂಟೋಳಕಾಯಿ?
ಮತ್ತು ಇದು ಸೀಗೆಕಾಯಿ.
ಇದೆಲ್ಲ ಏನು ರೇಟ್ ಇದೆ ಮೇಡಮ್?
ಇದು ಏನು ರೇಟ್ ಇದೆ ಸಿದು? ಇದು ಒಂದು ಕೆ ಜಿ ಅಂಟ್ವಾಳ, ಬರೀ
ಅದು ಇದು ಅಂಟ್ವಾಳ ಅಂಟ್ವಾಳ ಮೇಡಮ್, ಅಂಟ್ವಾಳ ನಾನ್ನೂರು ರೂಪಾಯಿ ಕೆ ಜಿ ಇದು.
ಹ್ಞೂ ಹಾಂ ಸೀಗೆಕಾಯಿ?
ಸೀಗೆಕಾಯಿ ಮೇಡಮ್ ಇದು ಬಂದು ಮುನ್ನೂರು ರೂಪಾಯಿ ಮೇಡಮ್ ಒಂದು ಕೆ ಜಿ.
ಹ್ಞೂ
ಇವನ್ ಪೌಡ್ರು ತೊಗೊಳ್ತು ಅಂತಂದರೆ ಕಾಲು ಕೆ ಜಿ ಇನ್ನೂರೈವತ್ತು ರೂಪಾಯಿ ಇದೆ.
ಹ್ಞೂ ಕಾಲು ಕೆ ಜಿ.
ಅಂಟ್ವಾಳ ಪುಡಿ ಇದೆ, ಸುಜ್ಜಲ್ ಪುಡಿ ಇದೆ, ಸೀಗೆ ಪುಡಿ ಇದೆ, ಮತ್ತು ಇದು ಚಿಗುರಿ ಪುಡಿ ಮೇಡಮ್.
ಹ್ಞೂ ಹ್ಞೂ ಸುಜ್ಜಿಲಿ ಪುಡಿ ಅಂದರೆ?
ಅರಪು ಪೌಡ್ರು ಅಂತ ಅಂತಾರೆ.
ಹಾಂ ಹಾಂ ಹಾಂ
ಸೊ ಇದನ್ನು ಚಿಗರೆ ಪುಡಿ ಅಂತ ಕರೀತಾರೆ ಇದನ್ನೇ.
ಇದು ಇದು ಚಿಗುರೆ ಪುಡಿ ಸೀಗೆಕಾಯಿ ಜೊತೆ ಮಿಕ್ಸ್ ಮಾಡಿ ಹೇರ್ ವಾಶಿಗೆ ಯೂಸ್ ಮಾಡ್ತಾರೆ.
ಹ್ಞೂ
ಈ ಹೇರ್ ಸಾಫ್ಟ್ ಆಗುತ್ತೆ ಇದು ಸುಜ್ಜಲ್ ಪುಡಿ ಹಾಕಿದ್ರೆ.
ಹ್ಞೂ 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 ಹ್ಞೂ
ಇದು ಬಂದು ಇಂಡಿಗೋ ಮತ್ತು ಮೆಹಂದಿ ಹೇರ್ ಕಲರ್.
ಇಂಡಿಗೋ ಯಾವುದು?
ಇದು ಇಂಡಿಗೋ natural hair colour one twenty.
ಎಷ್ಟಾಗುತ್ತೆ ಇದು? ಹ್ಞೂ
ಕನ್ನಡದಲ್ಲಿ ಇದನ್ನು ನೀಲಿ ಅಂತ ಕರೀತಾರೆ.
ಅದೇ ಅದೇ.
ಹಾಂ, ಸೊ ಇದನ್ನು ಯಾವುದೇ ಕೆಮಿಕಲ್ ಮಿಕ್ಸ್ ಇಲ್ಲದೆ ಸೊಪ್ಪನ್ನು ನಾವು
ಹ್ಞೂ
ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿರ್ತೀವಿ.
ಒನ್ ಟ್ವೆಂಟಿ ಆಗುತ್ತಾ ಅದು?
ಇದು ಹಂಡ್ರೆಡ್ ಗ್ರಾಮ್ ಒನ್ ಟ್ವೆಂಟಿ.
ಹ್ಞೂ.
ಇದು ಮೆಹಂದಿ ಪುಡಿ, ಇದು ಕೂಡ ಎಲೆಗಳನ್ನ ಒಣಗಿಸಿ ಪುಡಿ ಮಾಡಿರೋದು. ಇದಕ್ಕೆ ಯಾವುದೇ ಥರ ಕೆಮಿಕಲ್ ಮಿಕ್ಸ್ ಇಲ್ಲ.
ಎಷ್ಟಾಗುತ್ತೆ ಇದು?
ಇದು hundred rupees eighty rupees, sorry hundred gram eighty rupees ಅಲ್ವಾ?
Eighty rupees.
ಇದರೆಲ್ಲ ಹಾಕಿಲ್ಲ.
ಹ್ಞೂ.
ಸೊ ಇದಿಷ್ಟಾಯಿತು.
ಇದು ಇದು ಎಷ್ಟಿದೆ ವೆಯ್ಟ್ ಇದು?
ಹಂಡ್ರೆಡ್ ಗ್ರಾಮ್ ಇದೆ, one twenty.
ಇದಕ್ಕೆ ನೂರಿಪ್ಪತ್ತಾ? Okay.
So rosemary leaves ಇದೆ, ಈಗ ಜಾಸ್ತಿ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದು ಇದು ರೋಸ್ಮೆರಿ ಲೀವ್ಸು.
ಹ್ಞೂ. ಹೌದು. ಹ್ಞೂ
ಇದು ಇದು ಏನಂದರೆ ಹೇರ್ ಗ್ರೋತಿಗೆ ನಾವು ಎಣ್ಣೆಯಲ್ಲಿ ನೆನೆಸಿಟ್ಟು ಬಳಸ್ಬೋದು, ಮತ್ತು ಇದನ್ನು ಸ್ಪ್ರೇ ಮಾಡಿಕೊಂಡು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ರಾತ್ರಿ ನೆನೆಸಿಟ್ಬಿಟ್ಟು ನೀರಿಗೆ ಒನ್ ವೀಕ್ ತನಕ ಯೂಸ್ ಮಾಡ್ಬೋದು.
ಹ್ಞೂ ಹಾಂ
ಅದೇನು ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ ರೂಟಲ್ಲಿ. ಸೊ ಅವಾಗ ಆಟೋಮೆಟಿಕ್ ಹೇರ್ ರೀಗ್ರೋತ್ ಆಗುತ್ತೆ.
ಹ್ಞೂ. ಗ್ರೋತ್ ಆಗುತ್ತೆ.
ಸೊ ರೋಸ್ಮೆರಿ ಇದೆ.
ಹ್ಞೂ.
ಅದಾದಮೇಲೆ ಅರಿಶಿನ ಪುಡಿ ಇದೆ, ಪ್ಯೂರ್ ನಾಟಿ ಅರಿಶಿನ ಇದು, ಅಡುಗೆ ಅರಿಶಿನ.
ಹಾಂ ಹಾಂ. ಇದೆಲ್ಲ ನೀವೇ ರೆಡಿ ಮಾಡಿರೋದು ಮನೆಯಲ್ಲಿ?
ಇದು ನಮ್ಮದೇ ಅರಿಶಿನ ಮೇಡಮ್, ಅಲ್ಲಿ ಹಾಕಿದ್ದೀವಿ ನೋಡಿ, ಅಲ್ಲಿ ನಮ್ಮದು ಇದರಲ್ಲೇ ಅರಿಶಿನ ಹಾಕಿದ್ದೀವಿ, ಅವೆಲ್ಲ ನಮ್ಮದೇ.
ಹ್ಞೂ. ಅವೆಲ್ಲ ಹಾಂ ಸರಿ. ಹ್ಞೂ. ಅವೆಲ್ಲ ಫ್ರೂಟ್ಸ್ ಎಲ್ಲ.
ಸೊ ಇದು ಕಸ್ತೂರಿ ಅರಿಶಿನ, ಮೈ ಅರಿಶಿನ.
ಹ್ಞೂ
ಇದೆಲ್ಲ ಗಾಣದ ಎಣ್ಣೆಯಿಂದ ಮಾಡಿರುವಂಥ ತಿಂಡಿಗಳು. ಇದು ಕೊಬ್ಬರಿ ಎಣ್ಣೆ ಹಾಕಿ ಮಾಡಿದ್ದೀನಿ, ಬಾಳೆಕಾಯಿ ಚಿಪ್ಸು.
ಹ್ಞೂ ಹ್ಞೂ ಹ್ಞೂ
ಚಕ್ಲಿ ಮತ್ತು ನೆಕ್ಪಿಟ್ಟಿಗೆ ಕಡಲೆಕಾಯಿ ಎಣ್ಣೆ ಬಳಸ್ತೀವಿ, ಗಾಣದ ಎಣ್ಣೆ.
ಹ್ಞೂ.
ಇದು ಮರ್ಗೆಣ್ಸಿಂದು, ಇದಕ್ಕೂ ಕೂಡ ಕೊಬ್ಬರಿ ಎಣ್ಣೆಯಿಂದ ಮಾಡಿರ್ತೀವಿ. ಯಾವುದೇ ರಿಫೈನ್ಡ್ ಆಯಿಲ್ ಯೂಸ್ ಮಾಡಲ್ಲ.
ಓಕೆ.
ಸೊ ಹಾಗಾಗಿ ಇದನ್ನು ಬೆಳೆಯೋದು ಕೂಡ ಆರ್ಗ್ಯಾನಿಕ್ ಆಗಿ, ಮಾಡೋದು ಕೂಡ ಆರ್ಗ್ಯಾನಿಕ್ ಆಗಿ.
ಓಕೆ.
ಇದು ಬಂದರೆ ಲಕ್ಷ್ಮಣ್ ಫಲ, ಇದು ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು, ಯಾವುದೇ ಕೆಮಿಕಲ್ ಹಾಕಿ ಬೆಳೆಯಲ್ಲ ಹಣ್ಣುಗಳನ್ನ.
ಇದೆಲ್ಲ ಫ್ರೂಟ್ಸ್. ಹ್ಞೂ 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 ಸಪೋರ್ಟ್.
ಇದು ರಾಮಫಲ, ಸಪೋಟ ಇದೆ. ಅದು ಬಿಟ್ಟರೆ ನಮ್ಮದು ನಾಟಿ ಅಕ್ಕಿಗಳಿದೆ, ಯಾವ ಎಲ್ಲ ನಾಟಿ ತಳಿಗಳು, ಅನ್ಪಾಲಿಶ್ಡ್ ರೈಸು, ಯಾವುದಕ್ಕೂ ಪಾಲಿಶ್ ಇಲ್ಲ ಮತ್ತು ಯಾವುದಕ್ಕೂ ಕೆಮಿಕಲ್ ಹಾಕಿ ಬೆಳೆಯಲ್ಲ.
ಹ್ಞೂ. ಇದೆಲ್ಲ ಏನು ರೇಟಿಂದ?
ಸೇಮ್ ಆಸ್ it is ಬೆಲ್ಲ ಥರ.
ಕೆ ಜಿ ಎಷ್ಟಾಗುತ್ತೆ ಮೇಡಮ್ ರೈಸ್ ಎಲ್ಲ?
ಇದು ಕೆಂಪಕ್ಕಿ ಮೇಡಮ್, ಇದು ನೂರು ರೂಪಾಯಿ ಕೆ ಜಿ.
ಹ್ಞೂ
ಇದು ರಾಜ್, ಇದು ನೂರ ಹತ್ತು, ಸಾರಿ, ಕೆಂಪಕ್ಕಿ ನೂರ ಹತ್ತು. ಇದು ರಾಜ್ಮಡಿ ರೈಸು ಒನ್ ಟ್ವೆಂಟಿ.
ಹ್ಞೂ
ಇದು ಶುಗರಿಗೆಲ್ಲ ತುಂಬ ಒಳ್ಳೆಯದು, ನೀವು ಮುದ್ದೆ ತಿಂದಷ್ಟೇ ಇರುತ್ತೆ ಕ್ವಾಲಿಟಿ.
ಹ್ಞೂ ಹ್ಞೂ.
ಇದು ಟೂ ಫಿಫ್ಟಿ ಬರ್ಮಾ ಬ್ಲ್ಯಾಕ್ ಅಂತ ಕಪ್ಪಕ್ಕಿ.
ಇದು ರೈಸಾ?
ಇದು ರೈಸು ಕಪ್ಪಕ್ಕಿ two fifty rupees per K G.
Two fifty. ಹ್ಞೂ
ಇದರಲ್ಲಿ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ವೆಯ್ಟ್ ಲಾಸಿಗೆ ಯೂಸ್ ಮಾಡ್ತಿದ್ದಾರೆ, ಮತ್ತು ಶುಗರ್ ಪೇಷಂಟ್ಸ್ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಇದೆಲ್ಲ ಸೋನಾ ಮಸೂರಿ ಅಕ್ಕಿ ಥರ. ಇದು ಎಚ್ ಎಮ್ ಟಿ, ಇದು ಸಿದ್ಧ ಸಣ್ಣ, ಇದು ಮಾಮೂಲಿ ಸಣ್ಣ ಅಕ್ಕಿ ತಿಂತೀವಲ್ವಾ ಅದೇ ಥರ, ಬಟ್ ಪಾಲಿಶ್ ಇರಲ್ಲ, ನಾಟಿ ತಳಿ ಇದು.
ಹ್ಞೂ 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 ಹ್ಞೂ.
ಮತ್ತು ಇದು ಗೌರಿ ಸಣ್ಣ, ಇದು ಇದು ಗೌರಿ ಸಣ್ಣ ಮತ್ತು ಇದು ಎಚ್ ಎಮ್ ಟಿ.
ಓಕೆ. ಇವೆಲ್ಲ ಇದೆಲ್ಲ ಸೋನಾ ಮಸೂರಿ ಏನಿದೆ?
ಸೊ ಇದು ಸೋನಾ ಮಸೂರಿ, ಇದು ಸೋನಾ ಮಸೂರಿ ಅನ್ಪಾಲಿಶ್ಡ್. ಇದು ಒಂದು ನಾಟಿ ತಳಿ ಎಚ್ ಎಮ್ ಟಿ ಅಂತ.
ಹ್ಞೂ. ಅದೇನು ರೇಟ್ ಇದೆ?
ಇದೆಲ್ಲ ಹಂಡ್ರೆಡ್ ರುಪೀಸು.
ಮೂಟೆ ಎಲ್ಲ ಬೇಕಂದ್ರೆ ಇರುತ್ತಾ?
ಹಾಂ ಇದೆ, ಅವೈಲೇಬಲ್ ಇದೆ. ಸೊ ಇದಿಷ್ಟು ನಮ್ಮದು ಆರ್ಗ್ಯಾನಿಕ್ಸ್ ಮಂಡ್ಯ ಅಲ್ಲ, ಶ್ರೀ ಆರ್ಗ್ಯಾನಿಕ್ಸ್.
Shri Organics. Okay.